ಭೀಮಾ ತೀರ ನ್ಯೂಸ್ಗೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟಿ.
ಸಂಸದ ರಮೇಶ ಜಿಗಜಿಣಗಿ ಗೆಲುವು ಪಕ್ಕಾ ಎಂದು ಶಾಸಕ ಮಹೇಶ ತೆಂಗಿನಕಾಯಿ ಹೇಳಿದರು. ವಿಜಯಪುರ ನಗರದಲ್ಲಿ ಬುಧವಾರ ರಾತ್ರಿ ಒಂಬತ್ತು ಹದಿನೈದು ಗಂಟೆಗೆ ಮಾಧ್ಯಮದ ಎದುರು ಮಾತನಾಡಿದ ಅವರು, ಇಪ್ಪತ್ತೆಂಟು ಮತಕ್ಷೇತ್ರದಲ್ಲಿ ಇಪ್ಪತ್ತು ಮತಕ್ಷೇತ್ರದ ಟಿಕೆಟ್ ಫೈನಲ್ ಆಗಿದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಚುನಾವಣೆ ನಡೆಯಲಿದೆ. ಅದಕ್ಕಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಮತಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಮತಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಸಾಧಿಸಲಿದೆ. ಅದಕ್ಕಾಗಿ ಮತದಾರರ ಆಶೀರ್ವಾದ ಮಾಡಬೇಕು ಎಂದರು.
ಪಕ್ಷದ ಏನು ನನ್ನ ಹೆಸರು ಟಿಕೆಟು ಅನೌನ್ಸ್ ಮಾಡ್ಯಾರ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರುಗಳು. ಇದ್ರ ಕ್ರೆಡಿಟ್ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಹೋಗಿದೆ. ಇದರಲ್ಲಿ ನಂದು ಏನೇನೂ ಪಾತ್ರ ಇಲ್ಲ. ಪಕ್ಷದವರು ನಾ ಮೊದಲು ಹಿಡಿದು ನಿಮ್ಮೆಲ್ಲರಿಗೂ ಹೇಳ್ಕೊತದ್ರಿ, ಪಕ್ಷ ಟಿಕೆಟ್ ಕೊಟ್ರೆ ನಾನು ನಿಂದಿರ್ತೀನಪ್ಪ, ಇದ್ದಿಲ್ಲ ಅಂದ್ರೆ ಪಕ್ಷದ ಕೆಲಸ ಮಾಡ್ತೀನಿ ಅಂತ ಮೊದಲಿನಿಂದ ಹೇಳ್ಕೊಂಡಿದ್ದೀನಿ. ಈಗ ಇದು ಎಲ್ಲ ಕ್ರೆಡಿಟ್ ಯಾರಿಗಂದ್ರೆ ನನ್ನ ಪಕ್ಷದ ಕಾರ್ಯಕರ್ತರು.
ನಿಮಗೆ ಹೆಂಗ್ ಖುಷಿ ಆಗಿದೆ? ಯಾಕಂದ್ರೆ ಅನೇಕ ಊಹಾಪೋಹಗಳು ಎಬ್ಸಿದ್ವು, ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ, ಈ ರೀತಿ ಊಹಾಪೋಹಗಳು ಎಬ್ಸಿದ್ರು, ಈ ಬಾರಿ ಟಿಕೆಟೇ ತಪ್ಪುತ್ತೆ ಅಂತ ಎಬ್ಸಿದ್ರು.
ನೋಡ್ರಿ, ಇದು ಹಂಗ ಅದೆಲ್ಲ ಎಲ್ಲನೂ ಆಯ್ತ್ರಿ. ಅದೆಲ್ಲವೂ ಮೀರಿ ಪಕ್ಷದ ನಾಯಕರುಗಳು ಇದನ್ನ ಇದು ಕನ್ಸಿಡರ್ ಮಾಡ್ಯಾರ. ಇದು ತುಂಬ ನನಗೆ ಖುಷಿ ತಂದದ ಅಷ್ಟೇ. ಆದ್ರೆ ಇಷ್ಟೇ, ನನಗೆ ಯಾರು ವಿರೋಧ ಮಾಡಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಇಲ್ಲಿ ತನಕನೂ ವಿರೋಧ ಮಾಡಿದ್ರು ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು.
ಸರ್, ಇನ್ನೊಂದು ಮಾತಾಡ್ಬೋದು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Bheema Teer News.